ಬಿಡು ನಾಗ್ಯಾ, ಬಿಡು.
ಏನ ಬುಬ್ಬುಣ್ಚಾರಿ, ನನ್ನ ಗಂಡನೇ ಬೇಕಾಗಿತ್ತು ನಿನಗ?
ಕಣ್ ತುಂಬ ನೋಡ್ರಿ ನಿಮ್ಮ ಯಜಮಾನರ ಸಲಿ.
ನಮ್ಮ ಅಕ್ಕನ ಗಂಡನ ಮನಿಗ್ ಬರಟ್ಟ ಧೈರ್ಯ ಅದೇನೋ ನಾಗ್ಯಾ.
ನಿಂದು ಮದುವೆ ಆಗ್ಯದ ಈಗ. ಅದು ನಿನ್ ಹೆಂಡತಿ ಗೊತ್ತಾಗಿ ನಿನ್ ಸಂಸಾರ ಹಾಳಾತದ, ನನ್ ಸಂಸಾರ ಹಾಳಾತದ.
ಹ್ಯಾ ಚಂದಾಗಿರದ ಮೊದಲು ಮಾಡಿದ ಪ್ರೀತಿ ಮರ್ಯಾಕ ಆಗಲ್ದು.
ಮದುವೆಯಾಗಿ ಕೊಳ್ಳಕ್ ತಾಳೆ ಅದ, ನಿನ್ ಗಂಡಗ್ ಬಿಟ್ಟು ಇನ್ನೊಬ್ರ ಗಂಡ ಕೂಡ ಚಕ್ಕನಾಡ್ತಿ, ನಿನ್ ಜಲಮಕ್ ನಾಚಿಕಿಲ್ಲೇನು?
ಚಿಂತ ಚಿತ್ತ ಚಿತ್ತ ಸಂಗೀತ.
ನನ್ ಮ್ಯಾಲ ಅನಿಟ್ ಹೇಳ್ರಿ, ಯಾರಕ್ಕಿ?
ನಾಗ್ಯಾ, ನಿನ್ ಕೈ ಮುಗಿದ್ ಕೇಳ್ಕೊತೀನಿ, ನನ್ ಗಂಡ ನೋಡಿದ್ರ ನನ್ ಜೀವನನೇ ಹಾಳಾತದ, ಹೊಂಟೋಗಿಲ್ಲಿದು.
ಆಕೆ ನನ್ನ ಮಾಜಿ ಲವರ.
ನಮಸ್ಕಾರ ಎಲ್ಲರಿಗೂ. ನೀವೆಲ್ಲ ವಿಡಿಯೋ ಹೈಲೈಟ್ ಅಲ್ಲಿ ನೋಡಿರುವಂಗ ಮಾಜಿ ಲವರ್ ಸಂಗೀತ ಕತಿ. ಈ ಕಡೆ ನೋಡಿದ್ರ ಸಂತೂನ್ ಪ್ರೀತಿ, ಆ ಕಡೆ ನೋಡಿದ್ರ ನಾಗ್ಯಾನ್ ಕಿರಿಕಿರಿ. ಇಬ್ಬರು ನಡ್ಬರ್ಕ ಸಂತೂನ್ ಮದುವೆ ಆಗೈತಿ. ಆಕಿನ ಸುನೀತಾ ಸುನೀತಾ ಎಂಟ್ರಿ ಕೊಟ್ಟಾಳಂದ್ರ ಸಂಗೀತ ನಾಟ್ ನಡೆಯಂಗಿಲ್ಲ. ಸಂಗೀತಾಳ ಪ್ರೀತಿ ಏನ್ ಆಕ್ಕೈತಿ, ನಾಗ್ಯ ಏನ್ ಮಾಡ್ತಾನ, ಈ ಸುನೀತಾಳಿಂದ ಸಂಗೀತಾಳ ಜೀವನ ಏನ್ ಆಕ್ಕೈತಿ ಅನ್ನೋದೇ ಈ ಕಥೆಯ ಸಸ್ಪೆನ್ಸ್ ಥ್ರಿಲ್ಲಿಂಗ್. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಈ ಕಥೆಯಲ್ಲಿ ಜಬರ್ದಸ್ತ್ ಥ್ರಿಲ್ ಐತಿ. ಮೂರನೇ ಭಾಗ ಬೇಕು ಅನ್ನೋರು ಆದಷ್ಟು ಶೇರ್ ಮಾಡಿ. ಈ ಕತೆ ಕೇವಲ ಕಾಲ್ಪನಿಕ. ಚಿಂತ ಚಿತ್ತ ಚಿತ್ತ ಸಂಗೀತ ಸಂಗೀತ. ನನ್ ಕಪಾಳಕ ನನ್ ಕಪಾಳಕ ಹೊಡಿತಲ್ಲ, ಯಾವ ಕಾರಣಕ್ಕಾಗಿ ನನ್ನ ಕಪಾಳಿಗೆ ಹೊಡೆದಿದಿ ಅದ ಕಾರಣ ಇಟ್ಕೊಂಡು ನಿನ್ನ ಸಂಸಾರಕ್ಕ ಹೊಡಿತೀನಿ. ಬಿಡಲ್ಲ ಸಂಗೀತ, ಬಿಡಲ್ಲ. ಒಂದ್ಸಲ ಕಣ್ಣಿಟ್ಟಿ ನನ್ ಮ್ಯಾಗ, ಕಣ್ಣಿಟ್ಟ ಹೆಣ್ಣ ಈ ನಾಗ್ಯ ಬಿಟ್ಟಿಲ್ಲ, ಬಿಡಂಗಿಲ್ಲ.
ನಾಗ್ಯಾರ ಸಂಗೀತನ ಮ್ಯಾಗ ಕಣ್ಣಿಟ್ಟ ಕಾಣಿಸ್ತಾನ. ಸಂಗೀತನ ಸಂಸಾರಕ್ಕೆ ಎಲ್ಲಿ ಧಕ್ಕಿ ತರ್ತಾನೆ, ಏನ್ ಮಾಡ್ತಾನೆ ಯಾರು ಗೊತ್ತು. ಇದಕ್ಕೊಂದ್ ನಾನೇ ಏನೋ ಒಂದ್ ವಿಚಾರ ಮಾಡೋಕು ಹೋಗ್ಬೇಕು ಸಂಗೀತದ ಕಡೆ.
ಆ ನಾಗ್ಯಾರೇ ಸಂಗೀತ ಸಂಗೀತ ಅಲಗತಾನ, ಈ ಸಂತುನು ಸಂಗೀತ ಸಂಗೀತ ಅಲಗತಾನ. ಇವ್ರಿಬ್ರು ನಮ್ಮ ಅಕ್ಕನ ಹೆಸರು ಯಾಕೆ ತೊಳತ್ತಾರ? ಏನಿರ್ಬೇಕಿದು? ಕಂಡು ಹಿಡಿಬೇಕೇ ಇದು.
ಅಯ್ಯೋ ದೇವ್ರೆ, ಈ ವಿಷಯ ನಾಕೆ ಗೊತ್ತಾಗ್ಯದ ಮಾರೆ ನನ್ ಹಿಂದ್ ಬಿತ್ತಾನ. ಇದೇ ವಿಷಯ ನನ್ ಗಂಡ ಗೊತ್ತಾದ್ರೆ ನನ್ನ ಸಂಸಾರ ಗತಿ ಏನು? ದೇವ್ರ ನೀನೇ ಕಾಪಾಡಪ್ಪ.
ಏ ಸಂಗೀತ, ಸಂಗೀತ,
ಯವ್ವಾ, ಸಂತು ಯಾಕೋ ಅಂತ ಮನ್ಯಾಗ ಯಾರಿದ್ದಂಗಿಲ್ಲ. ಸಂತು ಇಲ್ಲಿಗೆ ಯಾಕೋ ಬಂದಿ ನೀ? ಇಲ್ಲಿ ಯಾಕೋ ಬಂದಿ ಸಂತು ನೀ? ನಿನಗ್ ಜರಾರ ಬುದ್ಧಿ ಅದ? ನನ್ ಗಂಡ ನೋಡಿದ್ರ ನನ್ ಜೀವನದ ಗತಿ ಏನು?
ನನಗ ಮುಗುಲ್ ಕಾಡದು ಮೈ ಮೈ ಬಿದ್ದಂಗ ಆಗ್ಯದ. ಆ ನಾಗ್ಯಾರೆ ಮಾತ್ ಮಾತಿಗೆ ಸಂಗೀತ ನಿನಗೆ ಬಿಡಲಾರೆ ಅಲ್ಲಗತ್ತಾನ. ನಾನು ಕೇಳಿ ನಾನೇ ಕೇಳ್ಸ್ಕೊಂಡ್ ಬಂದೀನಿ. ಅದ್ರ ಕಾಲಾಗ ನಿನ್ ಸಂಸಾರಕ್ಕೆ ಯಾರು ತೊಂದ್ರೆ ಆದತ್ತ ಅಲ್ಲಿ ನಾ ಓಡಿ ಇಲ್ಲಿ ಬಂದೀನಿ. ಆ ನಾಗ್ಯಾಕ ನಿನ್ ಹಿಂದೆ ಬಿದ್ದಾನ ಸಂಗೀತ? ನನ್ನ ಹಿಂದೆ ಯಾರು ಮುಚ್ಚಿಲಿದ್ದಿ ಹೇಳು.
ಏನು ಇಲ್ಲೋ ಸಂತು, ನನ್ ಗಂಡ ಬಂದಂದ್ರ ನನ್ ಸಂಸಾರ ಚಿದ್ರ ಚಿದ್ರ. ನಿಮ್ ಮೊದಲು ಹೋಗು, ನಾ ಹೇಳ್ತೀನಿ ಊರಿಗೆ ಬಂದಾಗ ಹೋಗು.
ಸಂಗೀತ ಸಂಗೀತ, ನನ್ನ ಮಾತಾರ ಕೇಳು.
ನನ್ ಗಂಡ ನೋಡಿದ್ರ ನಿನಗ ಸಣ್ಣ ಕೆಡಿತಾನ. ನನ್ ಗಂಡ ಅಂತ ಏನ್ ಗೊತ್ತಿಲ್ಲ. ನೀ ಹೋಗು, ನೀ ಹೋಗು.
ಸಂಗೀತ, ಆ ನಾಗ್ಯಾನಿಂದ ಹುಷಾರಾಗಿರು ನೀ.
ಆಯ್ತು, ನಾ ಹೆಂಗೋ ಇರ್ತೀನಿ, ಮೊದಲು ಹೋಗಿಲ್ಲಿದು.
ಆಯ್ತು, ನೀ ಮತ್ತೆ ಯಾವಾಗ ಬರ್ತಿ?
ಬರ್ತೀನಿ, ನಾ ಬರ್ತೀನಿ, ಹೋಗು ನೀ, ನೀ ಹೋಗು.
ಸಂಗೀತ ಸಂಗೀತ ಸಂಗೀತ, ಹೆಂಗ್ ಸಂಗೀತ ಆರಾಮದಿ? ಆ
ಯಾಕೋ ಬಂದೀನಿ ಇಲ್ಲಿ?
ಆ ಸಂತ ಬೇಕಾದ್ರ ಬರ್ಬೋದು, ನಾ ಬರಬಾರ್ದೇನ ಸಂಗೀತ? ಆ
ನನ್ ಜೀವನದಾಗ ಯಾಕೆ ಆಟ ಆಡ್ಲತ್ತಿದ್ಯೋ ನಾಗ್ಯ?
ಆ ಸಂತ ಬೇಕಾದ್ರೆ ಯಾವ ಆಟ ಬೇಕಾದ್ರೆ ಆಡ್ಬೋದ, ನಾ ಆಡ್ಬಾರ್ದೇನ ಸಂಗೀತ?
ನಾಗ್ಯ, ನಿನ್ ಕೈ ಮುಗಿದ್ ಕೇಳ್ಕೊತೀನಿ, ನನ್ ಗಂಡ ನೋಡಿದ್ರ ನನ್ ಜೀವನನೇ ಹಾಳಾಗ್ತದ. ಹೊಂಟೋಗಿಲ್ಲಿದು, ಹೊಂಟೋಗು
ಸಂಗೀತ ಸಂಗೀತ ಸಂಗೀತ, ಆ ಸಂತನ ಜೋಡಿ ಇದ್ರ ನಿನ್ ಗಂಡ ನೋಡಿದ್ರ ಜೀವನ ಹಾಳಾಗಂಗಿಲ್ಲನ? ನನ್ನ ಜೋಡಿ ಇದ್ ಮಾತಾಡೋದ್ ನೋಡಿದ್ರ ನಿನ್ ಜೀವನ ಹಾಳಾಗ್ತೈತಿ ಅಲ್ಲೇನ ಸಂಗೀತ?
ನಾಗ್ಯ, ಮೊದಲು ಹೋಗೋ ಇಲ್ಲಿದು.
ಸಂಗೀತ ಸಂಗೀತ, ನಾ ಇಲ್ಲಿ ಹೋಗ್ಲಿಕ್ ಬಂದಿಲ್ಲ, ಕಣ್ಣಿಟ್ಟು ಹೆಣ್ಣ ಕೈ ವಶ ಮಾಡ್ಕೊಳಕ್ ಬಂದಿನಿ.
ನಾಗ್ಯ, ನಿನ್ ಕೈ ಮುಗಿತೀನೋ, ಹೋಗಿಲ್ಲಿದು.
ಕೈ ಮುಗಿದ್ರು ಹೋಗಲ್ಲ, ಕಾಲು ಬಿದ್ರು ಹೋಗಲ್ಲ ಸಂಗೀತ. ಕಪ್ಪಾಳಿಗೆ ಹೊಡಿತಿಯಲ್ಲ, ಕಪ್ಪಾಳಿಗೆ ಹೊಡಿತಿದ್ದ ಕೈ ಇದು ಅಲ್ಲೇನ? ಇವತ್ತು ನೀ ತಪ್ಪಿಸ್ಕೊಳಕ್ಕಾಗಂಗಿಲ್ಲ.
ಬಿಡೋ ಕೈಯ, ಬಿಡು ಕೈ ಬಿಡು
ಕೈ ಬಿಡೋ ನಾಗ್ಯಾ, ಎಷ್ಟ್ ಧೈರ್ಯಲೇ ನಮ್ಮ ಅಕ್ಕನ ಕೈ ಇಡ್ಲಿಕ್ ನಿನಗ?
ರಾಜ, ನನ್ನ ಮಗ ಕೈ ಮಾಡ್ತೇನ?
ನಮ್ಮ ಅಕ್ಕನ ಗಂಡನ ಮನಿಗ್ ಬರಟ್ಟ ಧೈರ್ಯ ಅದೇನೋ ನಾಗ್ಯಾ?
ಧೈರ್ಯ? ನಿನ್ನ ಕಣ್ ಮುಂದನ ಇಲ್ಲಿ ತನಕ ಬಂದೀನಿ, ಇನ್ನು ಧೈರ್ಯದ ಬಗ್ಗೆ ಮಾತಾಡ್ತಿ? ಏ ರಾಜ, ನನ್ನ ಕಪಾಳ ಕಾಡ್ದೆ ಅಲ್ಲ, ಇದು ನಿನಗೆ ವಾಪಸ್ ಕೊಟ್ಟ ಕೊಡ್ತೇನೆ, ಟೈಮ್ ನೋಡಿ ಕೊಡ್ತೇನೆ.
ಏ ನಾಗ್ಯಾ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಹೋಗ್ತೇನೆ ಇನ್ನೊಂದು ಕೂಡ್ಲೆ.
ರಾಜು ಬ್ಯಾಡಪ್ಪ, ಬಾರೋ.
ಅಕ್ಕ, ಇದೇನ್ ನಡ್ಲಿತ್ತದ? ಆ ನಾಗ್ಯಾ ಕಿಲಿಗ್ ಬಂದಾನ?
ನನಗೇನು ಗೊತ್ತಿಲ್ಲ ರಾಜು. ರಾಜು, ಅಣ್ಣ ವೈನಿ ಪಾರ ಎಲ್ಲ ಆರಾಮದಾರ? ನಡಿ ಒಳಗ್ ನಡಿ. ಸಂತು, ಮದ್ವಿ ಆದಿ.
ಕಣ್ಣ ಕಾಣ್ಸಲ್ಲ, ಈ ತಾಳಿ ಕಟ್ಟಿದ ನಿನಗ ಮತ್ ಮದ್ವೆ ಆಗ್ಯದ ಕೇಳ್ತಿ. ಯಾರ್ರೀ ಈಕಿ? ಕೊಳ್ಳಗ್ ಹಾರ ತಾಳಿ ಏನು ಕಾಣ್ಸಲ್ಲಾಗ್ಯದ ಏನ್ರಿ ಈಕಿ? ಏನ್ ಹುಚ್ಚಿಗಿಚ್ಚ ಅದ ಏನ್ರಿ ಈಕಿ?
ಹ್ಮ್ ನಾವೊಂಥರ ಹುಚ್ಚಿನೇ ಅದೀನಿ.
ಒಂಥರ ಏನು ಪೂರಾ ಹುಚ್ಚಿನೇ ಇದ್ದೀನಿ.
ಏ ಸುನೀತಾ, ಹಂಗೆಲ್ಲ ಮಾತಾಡ್ಕೋಬೇಡ.
ಯಾಕ್ರಿ ಆಕಿಗೆ ಅಂದ್ರ ನಿಮ್ಗೇನ್ ಅಲ್ಲತ್ತದ?
ನನಗೇನಾಗಿಲ್ಲ, ಅವ್ರೇನ್ ಅನ್ಬ ಅಂದ್ರೆ ಯಾಕೆ ಸುಮ್ಮನೆ ಅವ್ರು ಜಡ್ ಜಗಳ?
ನಾ ಜಗಳ ತಗಿಲಿತ್ತೀನ್ರಿ. ಅಷ್ಟಕ್ಕ ಅಕ್ಕಿ ಯಾರು?
ಸುನೀತಾ, ಅದು ಏನೂ ಇಲ್ಲ, ಬಾ ಹೋಗೋಣ.
ದೇವ್ರೇ, ನನ್ ಸಂತು ಜೋಡ್ ಮಾಡ್ದಿ, ಹಂಗೆ ಅವನ್ ಸಂಸಾರ ಚಂದ ಇಟ್ಟರಪ್ಪ.
ಅಕ್ಕಿ ಏನ್ ಹೊಳ ನೋಡ್ಲತ್ತೀರಿ ನೀವು? ಅಷ್ಟಕ್ಕೂ ಅಕ್ಕಿಂದ ನಿಂದ ಏನ್ ಸಂಬಂಧ? ನೋಡ್ರಿ, ನನ್ ಮುಂದೆ ಯಾವ ವಿಷಯ ಬಿ ಮುಚ್ಚಿಡಂಗಿಲ್ಲ. ನನ್ ಮ್ಯಾಲ ಅನಿಟ್ ಹೇಳ್ರಿ, ಯಾರ ಅಕ್ಕಿ?
ನಿನ್ ಮುಂದೆ ಮುಚ್ಚಿಟ್ಟು ಏನು ಉಪಾಯ ಇಲ್ಲ. ಆಕೆ ನಾನು ಮಾಜಿ ಲವರ.
ನೋಡ್ರಿ, ಈ ಸುಸ್ ಏನ್ ಹೋಗಿರಿ ಹೋಗಿರಕಿನ್ ಸವಸ್ಕ ಇನ್ ಮುಂದ್ ಹೋಗೋದಿಲ್ರಿ ಒಟ್ಟಿ. ಅಪ್ಪಿ ತಪ್ಪಿ ಏನ್ರಿ ಇನ್ನೊಮ್ಮಕ್ಕಿನ್ ಸವಸ್ಕ್ ಹೋದ್ರಿ ಮುಂದಿಂದ ಆಟನೇ ಬೇರೆ ರೀ.
ಏನ್ ಮಾಡಿದೆ ಸಂಗೀತ?
ಕುರಿ ಮೇವ್ ಮಗ್ಲಿತೇನ್ ಸಂತು, ನೀ ಈ ಕಡೆಕ.
ನೀನ್ ನೋಡೋ ಸಂಬಂಧ ಬಂದಿನ.
ನನಗ್ ನೋಡ್ಲಿಕ್ಕೆ ಈಗ ಯಾಕೆ ಬರ್ತಿ? ಮದ್ವೆ ಆಗಿದೆ, ಹೆಂಡತಿ ಕೂಡ ಖುಷಿಯಾಗಿರು, ಚಂದಾಗಿ ಸಂಸಾರ ಮಾಡು.
ಹ್ಯಾಂಗ ಚಂದ ಸಂಸಾರ ಮಾಡ್ಲಿ, ಎಂತ ಹ್ಯಾಂತಿದ್ರಿ ಏನ್ ಮಾಡೋದು? ಮನಸ್ಸನಾಗ ನೀನ್ ಇಟ್ಕೊಂಡ್ ಮರ್ಲಕತ್ತೀನಿ.
ಹ್ಮ್ ಮುಗ್ದೋಗಿರೋ ಕತೆ ಅದು. ಅವಾಗ ಏನೋ ಆಗಿ ಹೋಯ್ತು, ನಿಂದು ಮದುವೆ ಆಗ್ಯದ ಈಗ. ಅದು ನಿನ್ನ ಹೆಂಡತಿ ಗೊತ್ತಾಗಿ ನಿನ್ನ ಸಂಸಾರ ಹಾಳಾತದ, ನನ್ನ ಸಂಸಾರ ಹಾಳಾತದ. ಯಾಕೆ ಸಂತ ಸಂಸಾರ ಹಾಳು ಮಾಡ್ಕೊಳ್ಳೋದು? ನನ್ನ ರೂಪದಾಗ ನಿನ್ನ ಹೆಂಡತಿನ ಕಂಡು ನಕ್ಕೋ ಚಂದಾಗಿರ್ರಿ ಇಬ್ರು.
ಹ್ಯಾಂಗ ಚಂದಾಗಿರದ? ಮೊದಲು ಮಾಡೋದ್ ಪ್ರೀತಿ ಮರ್ಯಾಕ ಆಗಲ್ದು. ಮನೆಯವ್ರ ಒತ್ತಕ ಈ ಮದ್ವೆ ಆಗೀನಿ, ನನ್ನ ಮನಸ್ಸನಾಗ್ರೆ ನೀ ಇದ್ದಿ.
ನೋಡ್ ಸಂತು, ನನ್ನ ಸಂಸಾರಕ್ಕ ನಿನ್ನದೇನು ತೊಂದ್ರೆ ಆಗೋದು ಬೇಡ, ನಿನ್ನ ಸಂಸಾರಕ್ಕೆ ನನ್ನದೇನು ತೊಂದ್ರೆ ಆಗೋದು ಬೇಡ. ನಿನ್ನಟ್ಟಕ್ಕೆ ನಿಮ್ಮ ಮನ್ಯಾಗ ನೀ ಚಂದಾಗಿ, ನನ್ನ ಅಟ್ಟಕ್ಕೆ ನಾನು ನಮ್ಮ ಮನ್ಯಾಗ ಚಂದ ಇರ್ತೀನಿ.
ಹಿಂಗಂದ್ರ ಹ್ಯಾಂಗ ಸಂಗೀತ, ನಿನ್ ಬಿಟ್ಟು ನನಗೆ ಇರಕ್ ಆಗಲ್ಲ.
ಸಂತು, ನನಗೂ ನಿನ್ನ ಬಿಟ್ಟಿರಕ್ಕಾಗಲ್ಲ. ಆದ್ರೆ ಏನ್ ಮಾಡೋದು, ಪರಿಸ್ಥಿತಿ ವಿಧಿ ನಮ್ಗಿಬ್ಬರಿಗೆ ದೂರ ಮಾಡ್ಯದ. ಇರ್ಲಿ, ನಿನ್ನ ಹೆಂಡತಿ ಕೂಡ ನೀ ಚಂದ ಇರು, ನನ್ನ ಗಂಡನ ಕೂಡ ನಾ ಚಂದ ಇರ್ತೀನಿ. ಮರ್ತು ಬಿಡು ನನಗೆ.
ಸಂಗೀತ ಸಂತು, ಈಕಿ ಸಂಗೀತ ತವ್ರ ಮನೆಗ್ ಬರೋದು ಸಂತ್ಯಾನ್ ಜೋಡಿ ತೆಕ್ಕಿ ಬಡ್ಕೊಂಡ್ ನೆನ್ರಾಕ ಬಂದಿರ್ತಾಳ. ಈ ನಾಗೆ ಆ ಕಣ್ಣ ಕಾಣೋಲಾಗ್ಯಾನ, ಚುಚ್ಚಾಕತ್ತಾನ. ಈಗ ಸಂತುನ್ ಮದುವೆ ಆಗೈತಿ. ಸಂತುನ್ ಹೇಳ್ತಿ ಸುನೀತಾ ಇಲ್ಲೇ ಅದಾಳ. ಆಕಿ ಕಣ್ಣಿಗೇನಾರ ಈ ಸನ್ನಿವೇಶ ಕಾಣಿಸ್ತಂದ್ರ ನಡೆಯುವುದ ಬ್ಯಾರೆ. ಸುನೀತಾ ಅವ್ರ ಏನ್ ಮಾಡಕತ್ತೀರಿ?
ಏನಿಲ್ರಿ, ಜರ ಹುಲ್ ಕಿತ್ಲತ್ತೀನಿ.
ನಿಮ್ಮ ಯಜಮಾನ್ರ ಎಲ್ಲದಾರ್ರಿ?
ಇಲ್ಲೇ ಎಲ್ಲ ಹೋಗ್ಯಾರ, ಹೊರಗ್ ಬರ್ತೀನಿ ಅಂತ ಹೇಳ್ರಿ. ನೀವ್ ಯಾರ್ರಿ?
ನಾಗ್ಯ. ಎಲ್ರು ಹಂಗ ಅಂತಾರ.
ನೀವು ನಾಗೆ ಇರ್ಲಕ್ಕ ಇಲ್ಲಿ ಯಾಕೆ ಬಂದಿರಿ?
ನೀವೇನೋ ಸಂತ ಹೊಸದಾಗಿ ಮದುವೆ ಆಗಿ ಬಂದಿರಿ ಅಂತ ನೋಡ್ಕೊಂಡು ಹೋಗಾಕ ಬಂದಿದ್ದೇನ್ರಿ.
ನನಗ್ ನೋಡ್ಲಿಕ್ ಬಂದಿದ್ದಿ?
ಯಾಕೋ ನಾಗ್ಯ, ಹೆಂಗದ ನಿನ್ ಮೈಯಾಗ? ಹೆಂಗ್ ಕಾಣಿಸ್ಲತ್ತಿ ನಾ ಕಣ್ಣಿಗೆ?
ಸುನಿತಾ ಅವ್ರ, ನೀವ್ ಯಾಕೆ ತಪ್ಪು ತಿಳ್ಕೊಂಡ್ರಿ? ನೋಡೋದಂದ್ರ ಹಲವಾರು ರೀತಿ ಇರ್ತಾವ್ರಿ. ನೀವು ನಮ್ಮ ಅಕ್ಕಿದ್ದಂಗ್ರಿ ಅಪ್ಪ.
ಮತ್ತ ನೋಡ್ಲಿಕ್ ಬಂದಿದಂತೆ.
ನೀವು ಈ ರೀತಿಯಾಗಿ ಗರ್ಮ ಆಗಾಕತ್ತೀರಿ. ನಿಮ್ ಮುಂದ ಒಂದ್ ಮಾತು ಹೇಳಕ್ ಬಂದೀನಿ, ನೀವು ನೋಡಿದ್ರ ಬರೀ ಸಿಟ್ಟಿಗೆ ಬರಾಕತ್ತೀರಿ. ನಿಮ್ ಮನ್ಯಾಗ ಏನ್ ನಡಕತ್ತೈತಿ ಅನ್ನೋದು ನಿಮಗ ಗೊತ್ತಿಲ್ಲ.
ಅಂತದೇನಾಗ್ಯದ ಮನ್ಯಾಗ?
ಸುನಿತಾ ಅವ್ರ, ಮದುವೆ ಹೊಸ ಜೋಡಿಗಳು ಮನ್ಯಾಗಿರ್ತಾವ. ನೀವು ನೋಡಿದ್ರೆ ಇಲ್ಲಿ ಹೊಲದಾಗ, ನಿಮ್ಮ ಗಂಡು ನೋಡಿದ್ರ ಅಲ್ಲಿ ಮತ್ತೊಬ್ರು ಹೊಲದಾಗ.
ಮತ್ತೊಬ್ರು ಹೊಲ್ದಾಗ ಏನ್ ಮಾತಾಡ್ಲತ್ತಿದೀನಿ?
ಸುನಿತಾ ಅವ್ರ, ಬರೀ ಮಾತಾಡಿ ಪ್ರಯೋಜನ ಇಲ್ರಿ, ಪ್ರತ್ಯಕ್ಷವಾಗಿ ತೋರಿಸ್ತೀನಿ. ಬರ್ರಿ ನನ್ ಕೂಡ.
ನಡಿ.
ಕಣ್ ತುಂಬ ನೋಡ್ರಿ ನಿಮ್ಮ ಯಜಮಾನರ ಸಲೀಲೆ.
ಏನ ಬುಬ್ಬುಣ್ಚಾರಿ, ನನ್ ಗಂಡನೇ ಬೇಕಾಗಿತ್ತು ನಿನಗ? ಮದುವೆಯಾಗಿ ಕೊಳ್ಳಕ್ ತಾಳೆದ ನಿನ್ ಗಂಡಗ್ ಬಿಟ್ಟು ಇನ್ನೊಬ್ರ ಗಂಡ ಕೂಡ ಚಕ್ಕನಾಡ್ತಿ. ನಿನ್ ಜನ್ಮಕ್ ನಾಚಿಕಿಲ್ಲೇನು? ಥೂ, ನಿನ್ನ ಜನ್ಮ ಜನ್ಮ
ಉಗುಳ್ರಿ ಇನ್ನೊಂತುಸು, ಮನ್ಯಾಗ ಗಂಡಿದ್ರು ಮತ್ತೊಬ್ರ ಗಂಡನ್ ಜೋಡಿ.
ನಾಚಿಕೆ ಆಗಲ್ಲ ನಿನಗ ಜನ್ಮಕ್ಕ?
ಸುನೀತಾ, ಆಕಿಂದ ಏನೋ ತಪ್ಪಿಲ್ಲ, ನಾನೇ ಮಾತಾಡ್ಸಿನಿ ಆಕಿ.
ಮಾತಾಡ್ಸಿರಿ, ತಕ್ಕಿ ಬಡ್ಕೊಂಡ್ ನಿಂತಿದ್ರಿ, ಮಾತಾಡ್ಸಿನತ್ರಿ. ಜನ್ಮಕ್ ನಾಚಿಕೆ ಬರಲ್ಲ ನಿಮಗ? ಹೆಂಡತಿ ಮನ್ಯಾಗ ಇಟ್ಕೊಂಡ್ ಇನ್ನೊಬ್ರ ಕೂಡ ಚಕ್ಕನಾಡ್ತಿರಲ್ಲ.
ಸಂತು, ಪ್ರತ್ಯಕ್ಷ ಕಂಡ ಮ್ಯಾಗನು ಸುಳ್ಳು ಹೇಳಬಾರ್ದು ಸಂತು.
ಏ ನಾಗ್ಯಾ, ಬಾಯಿ ಮುಚ್ಚ, ಸುಮ್ ಹೋಗ ನೀ ಮೊದಲು ಇಲ್ಲಿದು.
ಅವನಿಗೇನು ಹೋಗತ್ರಿ, ನೀವ್ ನಡ್ರಿ ಪೈಲ. ಏಯ್, ನನ್ನ ಗಂಡಗ್ ತಂಟೆ ಇನ್ನೊಬ್ಬ ಬಂದಿ ಇನ್ ನಡೆದೇ ಬೇರೆ.
ಅಯ್ಯೋ ದೇವರೇ, ಏನಾಯ್ತಪ್ಪ ನನ್ ಜೀವನ.
ಸಂಗೀತ ಸಂಗೀತ ಸತ್ ಹೆಣದ ಮುಂದೆ ಕೂತ್ ಹೊಯ್ಕೊಂಡ್ರ ಹೊಳ್ಳಿ ಬರಂಗಿಲ್ಲ.
ಏ ನಾಗ್ಯ,
ಸಂತ್ಯಾಗ ಮದುವೆ ಆಗೈತಿ, ಸಂತ್ಯ ನಡತಿ ಸುನೀತಾ. ಸಂತ್ಯನ ಹತ್ರ ನಿನಗ್ ಹೋಗೋದಕ್ ಬಿಡಂಗಿಲ್ಲ. ಅಂದ್ಮ್ಯಾಗ ನೀ ನನ್ನ ಹತ್ರ ಬರ್ಲಿಕ್ಕ ಬೇಕ.
ಏ ನಾಗ್ಯ,
ನೀವು ಹೊರಟೋಗ ಇಲ್ಲಿಂದ.
ಹೋಗ್ಲಿಕ್ ಬಂದಿಲ್ಲ ಸಂಗೀತ, ಒಂದ್ ಕೆಲಸ ಮುಗಿಸ್ಕೊಂಡು ಹೋಗಕ್ಕ ಬಂದಿದೆ ಸಂಗೀತ. ಅವತ್ತು ತಪ್ಪಿಸ್ಕೊಂಡೆ ಅಂತ ಹೇಳಿ ಇವತ್ತು ತಪ್ಪಿಸ್ಕೊಳಕ್ ಆಗಂಗಿಲ್ಲ. ನೋಗ ಕಣ್ಣಿಟ್ಟು ಹೆಣ್ಣ ಯಾವತ್ತು ಬಿಟ್ಟಿಲ್ಲ, ನಿನಗೂ ಬಿಡಂಗಿಲ್ಲ.
ಬಿಡು ನಾಗ್ಯ, ಬಿಡು, ಕೈ ಬಿಡು.
ಬಿಡು ನಾಗ್ಯಾ, ಬಿಡು.
ಏ ನಾಗ್ಯಾ, ಕಂಡೋರ್ ಮನಿ ಹೆಣ್ಮಕ್ಳ ಅಂದ್ರ ಕಿಮ್ಮತ್ತಿಲ್ಲ, ನಾ ಕೈ ಬಿಡು.
ಏ ರಾಜ, ಬದುಕು ಆಸೆ ಇದ್ರ ಮಗನ ಸೈಡಿಗೆ ಹೋಗ, ಇಲ್ಲಾಂದ್ರ ನೀನು ಹೆಣ ತುಳ್ಕೊಂಡ ನಿಮ್ ಮಕ್ಕಳು ಹೇಳ್ಕೊಂಡು ಹೋಗ್ತೀನಿ.
ಒಮ್ಮೆ ಹೇಳಿದ್ರೆ ಕೇಳ್ಸಲೇನೋ ನಾಗ್ಯಾ. ಬಾಕಾನಿ.
ಸಂಗೀತ ಸಂಗೀತ ಸಂಗೀತ, ಚಿಂತ ಚಿತ ಚಿತ ಸಂಗೀತ ಬಿಡಂಗಿಲ್ಲ. ಇಷ್ಟೆಲ್ಲ ಆದ್ಮೇಗೂ ಅಟ್ಟು ಸರಳ ನಾ ಬಿಡಂಗ ಇಲ್ಲ. ಕಣ್ಣಿಟ್ಟ ನಾಗ್ಯ. ಸಂಗೀತ, ನಿನ್ನ ಮಾತ್ರ ಈ ನಾಗ್ಯ ಬಿಡಂಗಿಲ್ಲ.
ನಮಸ್ಕಾರ ಎಲ್ಲರಿಗೂ. ಮಾಜಿ ಲವ್ವರ.
ಎಲ್ಲರೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೂರನೇ ಭಾಗನು ನೋಡ್ಬೇಕಂದ್ರೆ ಈ ವಿಡಿಯೋ ಶೇರ್ ಮಾಡಿ.